ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ Chennai Super Kings versus Delhi ಕ್ಯಾಪಿಟಲ್ಸ್ನ post match ಅನಾಲಿಸಿಸ್ಗೆ ಸ್ವಾಗತ ಸುಸ್ವಾಗತಗಳು. ಚೆನ್ನೈಗಂತೂ ರುಬ್ಬು ತೀರಿಬಿಟ್ರು ನಮ್ಮ ಕೆ ಎಲ್ ರಾಹುಲ್ ಅವರು. ಆ ರೀತಿ ಸ್ಟ್ಯಾಂಡ್ನ ಕೆ ಎಲ್ ರಾಹುಲ್ ಅವರು ಬ್ಯಾಟಿಂಗಿಂದ ಕೊಟ್ಟಿದ್ದು. ತಾನು ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಟಿ ಟ್ವೆಂಟಿಗೆ ರೆಡಿ ಇದ್ದೇನೆ ಅನ್ನೋದನ್ನು ಸೈಕ್ ಉತ್ತರವನ್ನು ಇಲ್ಲಿ ಬಿ ಸಿ ಸಿ ಐಗೆ ಟರ್ನ್ ಓವರ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಪರ್ಫಾರ್ಮೆನ್ಸ್ ರಾಹುಲ್ ಅವರಿಂದ ಇವತ್ತಿನ ಮ್ಯಾಚಲ್ಲಿ ಬಂದಿರೋದು. ಅಗೇನೆಸ್ಟ್ ಚೆನ್ನೈ ವಿರುದ್ಧ ಸಿಕ್ಕಾಪಟ್ಟೆ ಸೈಕ್ ಬ್ಯಾಟಿಂಗ್ ಆಟ ಆಡೋದು ಕೆ ಎಲ್ ರಾಹುಲ್ ಅವರು. ಯಾವ ರೀತಿ ಬ್ಯಾಟಿಂಗ್ ಆಟ ಆಡಿದ್ರು, ಅದೇ ರೀತಿ ಯಾವ ರೀತಿ C S K one side ಮ್ಯಾಚ್ನ ಡೆಲ್ಲಿ ಅವ್ರು ಮಾಡ್ಕೊಂಡ್ಬಿಟ್ರು. ಸಿ ಎಸ್ ಕೆಯ ಬ್ಯಾಟಿಂಗ್ ಅಂತೂ ಸಿಕ್ಕಾಪಟ್ಟೆ ತೀಡ್ ಬರೋ ಥರ ಇತ್ತು. ಅಷ್ಟು ಲೋ ಸ್ಕೋರ್ ಆ ರೀತಿ ಸಿ ಎಸ್ ಕೆ ಟೀಮ್ ಇತ್ತ ಮೊದಲಿನ ಥರ ಎಲ್ಲ ಅನಿಸ್ತಿತ್ತು. ಆ ರೀತಿ ವರ್ಸ್ಟ್ ಬ್ಯಾಟಿಂಗ್ ಲೈನಪ್ನ ಸಿ ಎಸ್ ಕೆ ಆಟ ಆಡಿತ್ತು ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲವನ್ನ ಚರ್ಚೆ ಮಾಡೋಣ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರ ಇದೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಮೊದಲೇದಾಗಿ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅಂತೂ ಟಾಸ್ ವಿನ್ ಹಾಕೊಂಡು ಅಕ್ಷರ್ ಪಟೇಲ್ ಅವರು ತಾವು ಮೊದಲಿಗೆದ್ದಾಗಿ ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊಳ್ತೇವೆ. ಯಾಕಪ್ಪ ಅಂತ ಚಿನ್ ಚಿದಂಬರಂ ಸ್ಟೇಡಿಯಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಮಧ್ಯಾಹ್ನದ ಹೊತ್ತು ಮ್ಯಾಚ್ ಆಗಿರೋದ್ರಿಂದ ಫಸ್ಟ್ ಬ್ಯಾಟಿಂಗ್ ಮಾಡ್ಕೊಂಡು ಈಸಿ ಆಗುತ್ತೆ ಅಂತ ಹೇಳಿ ಅಕ್ಷರ್ ಪಟೇಲ್ ಅವರು ಬ್ಯಾಟಿಂಗ್ಗೆ ಬಂದು ಬಂದಂಥ ಡೆಲ್ಲಿ ಕ್ಯಾಪಿಟಲ್ಸ್ ಟೀಮಲ್ಲಿ ಫೆಫ್ ಡುಪ್ಲೆಸಿ ಅವರು ಇಲ್ಲಾಗಿದ್ದರು. ಅದಕ್ಕಾಗಿ ಇಲ್ಲಿ ಮೆಗ್ರಿ ಅವ್ರ ಜೊತೆಗೆ ಕೆ ಎಲ್ ರಾಹುಲ್ ಅವರು ಓಪನಿಂಗಲ್ಲಿ ಬಂದರು. ಒಂದು ಸೈಡ್ ಮೆಗ್ರಿ ಅವರು ಡಕ್ಔಟ್ ಆದರೂ ಕೂಡ ಕೆ ಎಲ್ ರಾಹುಲ್ ಅವರು ಮತ್ತು ಅಭಿಷೇಕ್ ಪೋರಲ್ ಅವರು ಸ್ಟ್ಯಾಂಡ್ ಪವರ್ ಪ್ಲೇನ ಅಂತೂ ಹಿಟ್ಟರ್ಸ್ ಹೊಡೆದಿರೋ ಥರ ಸಿ ಎಸ್ ಕೆ ಬೌಲರ್ಸ್ಗಳು ಹೊಡೆದಿದ್ರು. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ ಲೈನಪ್ನ ಇಲ್ಲಿ ಮೇನ್ ಆಗಿ ಕೆ ಎಲ್ ರಾಹುಲ್ ಅವರು ಒಂದು ಕಡೆ ಸ್ಟ್ಯಾಂಡ್ ಆಗೋ ಸ್ಟ್ಯಾಂಡ್ ಲೋನ್ ವೂಲ್ಫ್ ಆಗಿ ನಿಂತ್ಕೊಂಡಿರೋದು ಅಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ ಕೆ ಎಲ್ ರಾಹುಲ್ ಅವರು ಆ ರೀತಿ ಸೈಕ್ ಬ್ಯಾಟಿಂಗ್ನ ಆಟ ಆಡಿದ್ದು. ಅದು ಮೂರು ಸಿಕ್ಸಸ್ ಮತ್ತು ಆರು ಬೌಂಡ್ರಿ ಮೂಲಕ. ಇದೊಂಥರ ಸಿ ಎಸ್ ಕೆ ಒಂಥರ ಅನ್ಫಾರ್ಚುನೇಟ್ ಮತ್ತು ಒಂಥರ ಸಿಕ್ಕಾಪಟ್ಟೆ ಇಂಡಿಸಿಪ್ಲಿನ್ ಕ್ರಿಕೆಟ್ನ ಇವತ್ತಿನ ಮ್ಯಾಚಲ್ಲಿ ಆಟ ಆಡೋದು. ಏಳು ಕ್ಯಾಚಸ್ಗಳು ಡ್ರಾಪ್ ಆಗಿರೋದು ಸಿ ಎಸ್ ಕೆ ಟೀಮಲ್ಲಿ. ಇದೊಂಥರ ಲಿಟ್ರಲಿ ಸಿಕ್ಕಾಪಟ್ಟೆ ಪುವರ್ ಡಿಸಪಾಯಿಂಟ್ಮೆಂಟ್ ಮತ್ತು ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ವೀಕ್ ಆಗಿದೆ ಸಿ ಎಸ್ ಕೆ ಅಂತಲೇ ಹೇಳ್ಬೋದು. ಅದರಲ್ಲೂ ಡೆಲ್ಲಿ ಕ್ಯಾಪಿಟಲ್ಸ್ ಎಷ್ಟು ಎಂಟು ಹತ್ತು ಎರಡು ಸಾವಿರದ ಹತ್ತರಲ್ಲಿ ಹದಿನೈದು ವರ್ಷಗಳ ಬಲ್ ಬಳಿಕ ಚೆನ್ನೈಯಲ್ಲಿ ವಿನ್ ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. ಚೆನ್ನೈಯಲ್ಲಿ ಚೆನ್ನೈನ ಸೋಲಿಸಿರೋದು ಸಿಕ್ಕಾಪಟ್ಟೆ ದೊಡ್ಡ ಮಾತು ಡೆಲ್ಲಿಗೆ. ಅದರಲ್ಲೂ ಅಕ್ಷರ್ ಪಟೇಲ್ ಅವರ ಕ್ಯಾಪ್ಟನ್ಸಿಯಲ್ಲಿ ಬಂದಿರೋದು. ಕೆ ಎಲ್ ರಾಹುಲ್ ಅವರು ಎಪ್ಪತ್ತೇಳು ರನ್ ಕಾಂಟ್ರಿಬ್ಯೂಷನ್ ಐವತ್ತೊಂದು ಬಾಲ್ಗೆ ಜಸ್ಟ್ ನಾಲ್ಕು ಬೌಂಡ್ರಿ ಮತ್ತು ಮೂ ಆರು ಬೌಂಡ್ರಿ ಮುಖೇನ ಮೂರು ಸಿಕ್ಸ್ ನೂರ ಐವತ್ತರ ಸ್ಟ್ರೈಕ್ ರೇಟಲ್ಲಿ. ಸ್ಟಾರ್ಟಿಂಗಲ್ಲಿ ಸಿಕ್ಕಾಪಟ್ಟೆ ಡೆತ್ ಓವರಲ್ಲಿ ಸ್ವಲ್ಪ ಕಂಟ್ರೋಲ್ ಆಯಿತು ಸಿ ಎಸ್ ಕೆ. ಇಲ್ದಿರ ಮತ್ತು ರನ್ ಟೂ ಹಂಡ್ರೆಡ್ ಹತ್ತತ್ರ ಹೋಗ್ತಿತ್ತು ಸ್ಕೋರು. ಅಭಿಷೇಕ್ ಪೋರಲ್ ಅವರು ಕೂಡ ಸ್ಟ್ಯಾಂಡ್ ಆಗಿ ಒಂದು ಸಿಕ್ಸ್ ನಾಲ್ಕು ಬೌಂಡ್ರಿ ಮುಖೇನ ಮೂವತ್ತ್ಮೂರು ರನ್ ಹೊಡೆದಿದ್ದು. ಕ್ಯಾಪ್ಟನ್ ಆಗಿರುವಂಥ ಅಕ್ಷರ್ ಪಟೇಲ್ ಅವರು ಕೂಡ ನೂರ್ ಅಹಮದ್ ಅವರ ಬೋಲ್ಗೆ ಬೋಲ್ಡ್ ಆದರೂ ಕೂಡ ಇಪ್ಪತ್ತೊಂದು ರನ್ ಹೊಡೆದಿರೋದು ಒನ್ ಫಿಫ್ಟಿ ಸ್ಟ್ರೈಕ್ ರೇಟಲ್ಲಿ. ರಿಜ್ವಿ ಅವರು ಕೂಡ ಇಪ್ಪತ್ತು ರನ್. ಸ್ಟಬ್ಸ್ ಅವರು ಕೊನೆಯಲ್ಲಿ ಎರಡು ಓವರ್ಗೆ ಅಂದರೆ ಹನ್ನೆರಡು ಬಾಲ್ಗೆ ಇಪ್ಪತ್ನಾಲ್ಕು ರನ್ಗಳ ಕಾಂಟ್ರಿಬ್ಯೂಟನ್ ಮೂಲಕ ಸಿ ಎಸ್ ಕೆ ಅಂತೂ ನೂರ ಎಂಬತ್ಮೂರಕ್ಕೆ ಕಟ್ಟಾಕ್ತು ಡೆಲ್ಲಿ ಕ್ಯಾಪಿಟಲ್ಸ್ನ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಅವರ ಬಾಲಿಂಗ್ ಪರ್ಫಾರ್ಮೆನ್ಸ್ ಸ್ವಲ್ಪ ಓಕೆ ಆಗಿತ್ತು ಸಿ ಎಸ್ ಕೆದು. ಆದರೂ ಕೂಡ ಬ್ಯಾಟಿಂಗಲ್ಲಿ ಬರಬೇಕಾಗಿತ್ತು, ಬ್ಯಾಟಿಂಗಲ್ಲಿ ಏನೂ ಕೂಡ ಪರ್ಫಾರ್ಮೆನ್ಸ್ ಬರಲಿಲ್ಲ ಸಿ ಎಸ್ ಕೆದು. ಇಲ್ಲಿ ಖಲೀಲ್ ಅಹಮದ್ ಅವರು ಎರಡು ವಿಕೆಟ್ನ ತೆಗೆದಿರೋದು ಸಿ ಎಸ್ ಕೆ ಪರವಾಗಿ. ಚೌಧರಿ ಅವ್ರಿಗಂತೂ ಇಟ್ಟಾಡಿಸಿ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು ಡೆಲ್ಲಿ ಅವರು. ಐವತ್ತು ರನ್ನು ಜೀರೋ ವಿಕೆಟ್. ಅಶ್ವಿನ್ ಅವರು ಕೂಡ ಇಲ್ಲಿ ಕ್ಯಾಪ್ಟನ್ಸಿ ಕೂಡ ಋತುರಾಜ್ ಅವ್ರದ್ದು ಅಷ್ಟೊಂದು ಖಡಕ್ಕಾಗಿರಲಿಲ್ಲ. ಅಶ್ವಿನ್ ಅವ್ರಿಗೊಂದು ಓವರ್ ಕೊಡ್ಬೋದಾಗಿತ್ತು, ಜಡ್ಡು ಅವ್ರಿಗೆ ಎರಡು ಓವರ್ ಕೊಡ್ಬೋದಾಗಿತ್ತು. ಅಂದರೆ ನಾಲ್ಕು ಅವರ್ ಇಲ್ಲೇ ಕಂಟ್ರೋಲ್ ಆಗ್ತಿತ್ತು, ಮೂರು ಅವರ್ ಹತ್ರ. ಚೌಧರಿ ಅವ್ರಿಗೆ ಆಪ್ಷನ್ ಕೊಡ್ ಆಪ್ಷನ್ ಸಿಕ್ಕಾಪಟ್ಟೆ ಇನ್ಕ್ರೀಸ್ ಆಗ್ತಿತ್ತು. ಗಾಯಕ್ವಾಡ್ ಅವರ ಕ್ಯಾಪ್ಟನ್ಸಿ ಕೂಡ ಬೌಲಿಂಗ್ ಚೇಂಜಸಲ್ಲಿ ಸಿಕ್ಕಾಪಟ್ಟೆ ಇನ್ಕ್ರೀಸ್ ಆಗಬೇಕು. ಇದೆಲ್ಲ ಕೂಡ ಡೌನ್ ಫಾಲ್ ಅಂತಲೇ ಹೇಳ್ಬೋದು. ನೂರ್ ಅಹಮದ್ ಅವರು ಮೂರು ಓವರ್ಗೆ ಮೂವತ್ತಾರು ಒಂದು ವಿಕೆಟ್ನ ಹಾಕಿ, ಜಡ್ಡು ಅವರು ಒಂದು, ಪತಿರಾಣ ಅವರು ಒಂದು ವಿಕೆಟ್ ಹಾಕಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಡೆತ್ತಲ್ಲಿ ಮೇನಾಗಿ ಪತಿರಾಣ ಇರ್ಲಿಕ್ಕಾಗಿ ಡೆಲ್ಲಿದು ಸ್ವಲ್ಪ ಕಂಟ್ರೋಲ್ ಆಯಿತು, ರನ್ಸ್ ಇಲ್ದಿರ್ ಸಿಕ್ಕಾಪಟ್ಟೆ ಹೈ ಆಗ್ತಿತ್ತು. ಇದ್ರ ಟಾರ್ಗೆಟ್ ಬಂದಂಥ ಚೆನ್ನೈ ಸೂಪರ್ ಕಿಂಗ್ಸ್ನ ಬ್ಯಾಟರ್ಸ್ಗಳು ಟಾಪ್ ಫೋರ್ ಡಗ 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 ಬಾಟಮ್ ಕೊಚ್ಕೊಬಿಟ್ರು. ಟಾಪ್ ಫೋರ್ ಬೇಗನೆ ಬಂದುಬಿಟ್ರು. ಅರವತ್ತು ರನ್ಗೆ ನಾಲ್ಕು ವಿಕೆಟ್ ಗಾನ್. ಅಷ್ಟು ಆ ರೀತಿ ಸೈಕ್ ಬೌಲಿಂಗ್ನ ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ ಮಾಡಿದ್ದು. ಮಿಚೆಲ್ ಸ್ಟಾರ್ಕ್ ಅವರು ಎಕಾನಮಿಕಲ್ ಆಗಿ, ಅದರಲ್ಲಂತೂ ನಿವ್ಗಮ್ನವರು, ಮುಖೇಶ್ ಕುಮಾರ್ ಎಲ್ಲ ಕೂಡ ಸೈಕಾಗಿ ಬ್ಯಾ ಬೌಲಿಂಗ್ ಮಾಡೋದಂತಲೇ ಹೇಳ್ಬೋದಾಗಿದೆ. ಯಾವ ಥರ ಮಿಚೆಲ್ ಸ್ಟಾರ್ಕ್, ಮುಖೇಶ್ ಕುಮಾರ್, ಮೋಹಿತ್ ಶರ್ಮಾ, ನಿಂಗನ್, ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ಎಲ್ಲ ಕೂಡ ಸೈಕ್. ಅಕ್ಷರ್ ಪಟೇಲ್ ಅವರು ಕೊನೆಯಲ್ಲಿ ಡೆತ್ತಲ್ಲಿ ಬಂದದ್ದು ಬಿಟ್ಟರೆ ಈ ಟಾಪ್ ಫೈವ್ ಬೌಲರ್ಸ್ಗಳೇ ಸಿಕ್ಕಾಪಟ್ಟೆ ಸೈಕ್ ಮಾಡಿಬಿಟ್ರು ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ. ಬಂದಂಥವ್ರು ಋತುರಾಜ್ ಗಾಯಕ್ವಾಡು ಮತ್ತು ರವೀಂದ್ರ ಕಾನ್ವೆ, ಇದನ್ನು ಮೂರು ಜನ ಬೇಗನೆ ನಿರ್ಗಮಿಸಿದ್ರು. ಏನು ಸಿಂಗಲ್ ಡಿಜಿಟಲ್ಲೇ ಹೋಗೋದು ಹೆಚ್ಚು. ರವೀಂದ್ರ ಅವರು ಮೂರು ರನ್ನು, ಡೆವನ್ ಕಾನ್ವೆ ಹದಿಮೂರು ರನ್ನು, ಗಾಯಕ್ವಾಡ್ ಅವರು ಐದು ರನ್ನು. ಬ ಪಟ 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 ವಿಕೆಟ್ ಬಿದ್ದೋಯ್ತು. ಶಂಕರ್ ಅವರು ಒಂದು ನಂಬರ್ ಫೋರಲ್ಲಿ ಬಂದಂಥ ಶಂಕರ್ ಅವರು ಒಂದು ಸ್ಟ್ಯಾಂಡ್ ಆಗಿ ನಿಂತ್ಕೊಂಡಿದ್ದು ಕೊನೆ ತನಕ, ಕೊನೆ ಓವರ್ ತನಕ ಕೂಡ ಎಮ್ ಎಸ್ ಡಿ ಮತ್ತು ಶಂಕರ್ ಅವರು, ವಿಜಯ್ ಶಂಕರ್. ದುಬೆನೂ ಕೂಡ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ್ಕೊಂಡು ಹದಿನೆಂಟು ರನ್ಗೆ. ಈ ಬಾರಿ ದುಬೆ ಆಟ ಏನೂ ಇಲ್ಲ. ಹೋದ ಮ್ಯಾಚ್ ಹೋದ ಬಾರಿ ಎಲ್ಲ ಸಿಕ್ಕಾಪಟ್ಟೆ ಸೈಕಾಗಿ ಆಟ ಆಡ್ತಿರುವಂಥ ದುಬೆ ಈ ಬಾರಿ ಅಂತೂ ಏನೂ ಇಲ್ಲ. ಎರಡು ವರ್ಷ ಸೈಕಾಗಿ ಆಟ ಆಡ್ತಿದ್ರು, ಈ ವರ್ಷ ಏನೂ ಇಲ್ಲ. ಸಿ ಎಸ್ ಕೆ ನನ್ನ ಪ್ರಕಾರ ಮುಂದೆ ಬಿಡೋ ಸಾಧ್ಯತೆ ಇದೆ. ಜಡ್ಡು ಅವರು ಬೇಗನೆ ಆದರ ನಂತರ ಅರವತ್ತೊಂಬತ್ತಕ್ಕೆ ಧೋನಿ ಹಾಗೂ ಶಂಕರಿಂದ ಜೊತೆ ಆಟ ಬಂದದ್ದು. ಕೊನೆಯ ತನಕ ಕೂಡ ಎಷ್ಟು ನೂರ ಐವತ್ತೆಂಟರ ತನಕ ಕೂಡ ಜೊತೆ ಆಟ ಆಡ್ಕೊಂಡೇ ಇದ್ದದ್ದು. ಧೋನಿ ಅವರು ಹತ್ತೊಂಬತ್ತು ಬಾಲ್, ಲಿಟ್ರಲಿ ಹತ್ತೊಂಬತ್ತು ಬಾಲ್ ಆದಮೇಲೆ ಸಿಂಗಲ್ ಒಂದು ಬೋ ಸಿಕ್ಸಸ್ ಏನೋ ಹೊಡೆದದ್ದು ಡೌನ್ the ಗ್ರೌಂಡ್ಗೆ, ಅದು ಕೂಡ ಮುಖೇಶ್ ಅವರಿಗೆ ಹತ್ತೊಂಬತ್ತು ಬಾಲ್ ನಂತರ ಒಂದು ಸಿಕ್ಸ್ ಒಂದು ಬೌಂಡ್ರಿ ಮುಖೇನ ಮೂವತ್ತು ರನ್. ವಿಜಯ್ ಶಂಕರ್ ಒಂದು ಕಾಂಟ್ರಿಬ್ಯೂಷನ್ ಅರವತ್ತೊಂಬತ್ತು ರನ್, ಐದು ಬೌಂಡ್ರಿ ಒಂದು ಸಿಕ್ಸ್ ಮೂಲಕ. ಅವರು ಕೂಡ ಸ್ಲೋ ಆಗಿ ಆಟ ಆಡ್ತಾರೆ, ಅಲ್ಲಿ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಲಿಕ್ಕೆ ಮತ್ತೆ ಸ್ವಲ್ಪ ರನ್ ರೇಟ್ ಒಂದು ಉಳಿಸ್ಕೊಂಡ್ರು ಬಿಟ್ಟರೆ ಸಿ ಎಸ್ ಕೆ ಅವ್ರ ಹತ್ರ ಏನು ಕಿತ್ತು ದಬ್ಬಾಕ್ಲಿಕ್ಕೆ ಆಗಲಿಲ್ಲ. ಧೋನಿ ಫಿನಿಶಿಂಗ್ ಏನು ಹನ್ನೆರಡು ಬಾಲ್ಗೇನೋ ನಲ್ವತ್ತೆಂಟು ಐವತ್ನಾಲ್ಕು ರನ್ ಏನೋ ಬೇಕಾಯಿತು ಮಿಚೆಲ್ ಸ್ಟಾರ್ಕ್ ಅವರು ಅವ್ರು ಬಂದಾಗ. ಒಟ್ಟಿನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸಿಂದ ಸೈಕ್ ಪರ್ಫಾರ್ಮೆನ್ಸಿಂದ ಇವಾಗ ಆರು ಪಾಯಿಂಟ್ಸ್ ಮೂಲಕ ಟೇಬಲ್ ಟಾಪಲ್ಲಿದ್ದಾರೆ. ಪಂಜಾಬ್ ಕಿಂಗ್ಸ್ ಏನಾದರೂ ಇವತ್ತಿನ ಮ್ಯಾಚ್ ವಿನ್ ಆದರೆ ಆರನೇ ಆರು ಪಾಯಿಂಟ್ ಮೂಲಕ ಫಸ್ಟ್ ಪಂಜಾಬ್, ಸೆಕೆಂಡಲ್ಲಿ ಡೆಲ್ಲಿ ಇರುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಅಂತೂ ಸೈಕ್ match player of the match ಆಗಿ ಕೆ ಎಲ್ ರಾಹುಲ್ ಅವರು ಕೊಡಬೇಕು. ಆ ರೀತಿ ಕ್ರಿಟಿಕಲ್ ಪಿಚ್ಚಲ್ಲೂ ಕೂಡ ಕೆ ಎಲ್ ರಾಹುಲ್ ಅವರು ಬೆಸ್ಟ್ ಸೆವೆಂಟಿ ರನ್ಸ್ ಎಬೋವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು, ಸೆವೆಂಟಿ ಸೆವೆನ್ ಏನೋ. ಸಿಕ್ಕಾಪಟ್ಟೆ ಸೈಕಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರ ಪರ್ಫಾರ್ಮೆನ್ಸ್ ಬಂದಿದೆ. ಇದಿಷ್ಟು C S K versus Delhi ಕ್ಯಾಪಿಟಲ್ಸ್ನ post match analysis ಆಯಿತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.